K S R T ಸಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ನಿಮ್ಮ ಒಂದು ವೆರಿಫಿಕೇಷನ್ ಲಿಸ್ಟ್ ವೆಬ್ಸೈಟ್ನಲ್ಲಿ ಈಗ ಬಿಡುಗಡೆ ಮಾಡಿದ್ದಾರೆ. ತುಂಬ ಜನರು ವೇಟ್ ಮಾಡ್ತಾ ಇದ್ದರು. ತುಂಬ ಜನರಿಗೆ ನೀವು ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಅಪ್ಲಿಕೇಶನ್ ಓಪನ್ ಕೂಡ ನಂಬರ್ ಹಾಕಿದರೂ ಕೂಡ ಡೌನ್ಲೋಡ್ ಆಗ್ತಾ ಇರಲಿಲ್ಲ. ಬಟ್ ಈಗ ನಿಮ್ಮ ಒಂದು ವೆಬ್ಸೈಟ್ನಲ್ಲಿ ಅವರು ಲಿಸ್ಟನ್ನು ಮೂರು ಸಾವಿರದ ಎರಡುನೂರು ಜನರ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಇವರದು ಕೂಡ ವೆರಿಫಿಕೇಷನ್ ಈಗ ತುಂಬ ಸ್ಪೀಡಾಗಿ ನಡೀತಾ ಇದೆ. ಅದೇ ರೀತಿ ಅವರು ಈ ಮಂತ್ ಎಂಡ್, ಮೇ ಎಂಡ್ ಅಥವಾ ಜೂನ್ ಫಸ್ಟ್ ವೀಕಿನಲ್ಲಿ ಟ್ರ್ಯಾಕ್ ಸಂದರ್ಶನಕ್ಕೆ ಕೂಡ ಕರೆಯುತ್ತಾ ಇದ್ದಾರೆ. ಹುಮ್ನಾಬಾದ್ ಮತ್ತು ಹಾಸನದಲ್ಲಿ ಇವರ ಒಂದು ಟ್ರ್ಯಾಕ್ ಸಂದರ್ಶನ ನಡೆಯಬಹುದು. ಹುಮ್ನಾಬಾದಿಗೆ ಯಾರೆಲ್ಲ ಆಯ್ಕೆ ಮಾಡುತ್ತೀರಿ, ನೀವು ವೆರಿಫಿಕೇಷನ್ಗೆ ಹೋಗುವಾಗ ಅವರು ನಿಮ್ಮ ಹತ್ತಿರ ಆಪ್ಷನ್ ಕೇಳುತ್ತಾರೆ, ಹಾಸನ ಅಥವಾ ಹುಮ್ನಾಬಾದ್ ಅಂತ. ನಿಮಗೆ ಯಾವುದು ನಿಯರ್ ಬೈ ಆಗುತ್ತದೆ ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಹುಮ್ನಾಬಾದ್ ಸೆಲೆಕ್ಟ್ ಮಾಡಿದವರಿಗೆ ಅವರು ಬೇಗನೆ ಟ್ರ್ಯಾಕ್ ಸಂದರ್ಶನಕ್ಕೆ ಕರೆಯುತ್ತಾರೆ. ಯಾಕಂದರೆ ಹುಮ್ನಾಬಾದ್ ಟ್ರ್ಯಾಕ್ ಸಂದರ್ಶನಕ್ಕೆ ರೆಡಿ ಇದೆ, ಹಾಸನ ಇನ್ನೂ ಕೂಡ ಅವರ ಟ್ರ್ಯಾಕ್ ಸಂದರ್ಶನಕ್ಕೆ ರೆಡಿ ಆಗಿಲ್ಲ ಅಂತ ಮಾಹಿತಿ ಬಂದಿದೆ. ಸೊ ನೋಡಿ, ನಿಮಗೆ ಹುಮ್ನಾಬಾದ್ ಹೋಗಲು ಸಾಧ್ಯವಾದರೆ ನೀವು ಹುಮ್ನಾಬಾದೇ ಸೆಲೆಕ್ಟ್ ಮಾಡಿಕೊಳ್ಳಿ. ಯಾಕಂದರೆ ನಿಮ್ಮ ಒಂದು ಟ್ರ್ಯಾಕ್ ಸಂದರ್ಶನ ಬೇಗನೆ ಮುಗಿದರೆ ನಿಮಗೂ ಕೂಡ ಒಳ್ಳೆಯದು. ಸೊ ಯಾವ ರೀತಿ ಈಗ ನಿಮ್ಮ ಒಂದು ಲಿಸ್ಟನ್ನು ನೋಡಿಕೊಳ್ಳಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಡಿಸ್ಕ್ರಿಪ್ಷನ್ನಲ್ಲೇ ನಾನು ಒಂದು ವೆಬ್ಸೈಟ್ ಲಿಂಕನ್ನು ನೀಡಿದ್ದೇನೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಆಮೇಲೆ ಇಲ್ಲಿ ನೀವು ನೋಡಬಹುದು, ದಿನಾಂಕವಾರು ದಾಖಲಾತಿ ಪರಿಶೀಲನೆ, ನಿಗದಿತ ಅಭ್ಯರ್ಥಿಗಳ ವಿವರ. ಹದಿನೈದನೇ ತಾರೀಕಿನಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಈ ಒಂದು ವೆರಿಫಿಕೇಷನ್ ಲಿಸ್ಟ್ ಅವರು ಹಾಕಿದ್ದಾರೆ. ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ನೋಡಿ, ಈ ಥರ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ. ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ಒಂದು ಪಿ ಡಿ ಎಫ್. ಇಲ್ಲಿ ಹದಿನೈದನೇ ತಾರೀಕಿನಿಂದ ಅವರು ಒಂದು ಅಪ್ಲಿಕೇಶನ್ ನಂಬರ್, ಹೆಸರು, ತಂದೆಯ ಹೆಸರು, ದಿನಾಂಕ ಮತ್ತು ಸಮಯ ಕೂಡ ಹಾಕಿದ್ದಾರೆ. ಒಂದು ದಿನದಲ್ಲಿ ಅವರು ಎರಡುನೂರು ಮೂರುನೂರು ಜನರ ಒಂದು ವೆರಿಫಿಕೇಷನ್ ನಡೆಸುತ್ತಾ ಇದ್ದಾರೆ. ಟೋಟಲ್ ಅವರು ಹತ್ತು ದಿನದಲ್ಲಿ ಮೂರು ಸಾವಿರದ ಎರಡುನೂರು ಜನರ ಒಂದು ಲಿಸ್ಟ್ ಇಲ್ಲಿ ಹಾಕಿದ್ದಾರೆ. ನಿಮಗೆ ಇಲ್ಲಿ ಪ್ಲಸ್ ಪಾಯಿಂಟ್ ಏನೆಂದರೆ N W K R T ಸಿನಲ್ಲಿ ಅವರು ವೆಬ್ಸೈಟ್ನಲ್ಲಿ ಅರ್ಜಿ ಸಂಖ್ಯೆ ಅಷ್ಟೇ ಅವರು ನೀಡಿದರು. ಬಟ್ ಇವರು ಯಾರ ಹತ್ತಿರ ನಿಮ್ಮ ಅರ್ಜಿ ಸಂಖ್ಯೆ ಇಲ್ಲ, ಕಳೆದು ಹೋಗಿದೆ, ನಿಮ್ಮ ನಿಮಗೆ ಮೊಬೈಲ್ನಲ್ಲಿ ಮೆಸೇಜ್ ಕೂಡ ಬಂದಿಲ್ಲ. ನೀವು ಗೊತ್ತಿರಬಹುದು ನಿಮಗೆ, ನೀವು ಡಿ ಕಮ್ ಸಿಗೆ ಅಪ್ಲೈ ಹಾಕಿದರೆ ಅಂಥವರು ನೀವು ಈ ಒಂದು ಪಿ ಡಿ ಎಫ್ನಲ್ಲಿ ನಿಮ್ಮ ಹೆಸರು ಇದೆ ಅಥವಾ ಇಲ್ಲವೋ ಎಂದ ಇಲ್ಲವೋ ಅಂತ ನೀವು ಚೆಕ್ ಕೂಡ ಇಲ್ಲಿ ಮಾಡ ಮಾಡಬಹುದು. ಯಾಕಂದರೆ ಇವರು ಹೆಸರು ಮತ್ತು ತಂದೆ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಯಾರ ಹತ್ತಿರ ಅಪ್ಲಿಕೇಶನ್ ನಂಬರ್ ಇಲ್ಲ, ಫೋನ್ ನಂಬರ್ ಕೂಡ ಇಲ್ಲ ಅಂಥವರು ಈ ಒಂದು ಪಿ ಡಿ ಎಫ್ನಲ್ಲಿ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲ ಎಂದು ಚೆಕ್ ಮಾಡಿಕೊಂಡು, ನಿಮಗೆ ನಿಮ್ಮ ಹೆಸರು ಇದ್ದರೆ ನಿಮ್ಮ ಇಲ್ಲಿ ಪಕ್ಕದಲ್ಲಿ ಅಪ್ಲಿಕೇಶನ್ ನಂಬರ್ ಕೂಡ ಇದೆ. ಸೊ ನೀವು ಈಸಿಯಾಗಿ ನಿಮ್ಮ ಒಂದು ಕರೆಪತ್ರವನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದೇ ರೀತಿ ಇವರದ್ದು ಕೂಡ ಈಗ N N W K R T C ಥರ ಇವರ ಕೂಡ ಒಂದು ವೆರಿಫಿಕೇಷನ್ ತುಂಬ ವೆರಿಫಿಕೇಷನ್ ಈಗ ತುಂಬ ಸ್ಪೀಡಾಗಿ ನಡೀತಾ ಇದೆ.
ಸ್ಪೀಡಾಗಿ.
ಮುಂದಿನ ದಿನದಲ್ಲಿ ಅವರ ಬೇಗನೆ ಒಂದು ಟ್ರ್ಯಾಕ್ ಸಂದರ್ಶನ ಕೂಡ ಕರೆಯುತ್ತಾರೆ. ಸೊ ಯಾರೆಲ್ಲ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ, ಸೆಲೆಕ್ಷನ್ ಆಗಿದ್ದೀರಿ, ನಿಮ್ಮ ಒಂದು ಲಿಸ್ಟ್ನಲ್ಲಿ ಹೆಸರಿದೆ ಅಂಥವರು ಟ್ರ್ಯಾಕ್ ಟ್ರೈನಿಂಗ್ ಸೆಂಟರಿಗೆ ಜಾಯಿನ್ ಆಗಿ ಮತ್ತು ಟ್ರೈನಿಂಗ್ ಟ್ರೈನಿಂಗನ್ನು ಪಡೆದುಕೊಳ್ಳಿ. ಯಾಕಂದರೆ ಕೆಲವೇ ದಿನದಲ್ಲಿ ನಿಮ್ಮ ಒಂದು ಟ್ರ್ಯಾಕ್ ಸಂದರ್ಶನದ ಲಿಸ್ಟ್ ಕೂಡ ಲಿಸ್ಟ್ ಕೂಡ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಯಾಕಂದರೆ ಟ್ರ್ಯಾಕ್ ಟ್ರ್ಯಾಕ್ ಸಂದರ್ಶನಕ್ಕೆ ನಡೆಯುವ ಯಾರು ಅಲ್ಲಿ ಸೆಲೆಕ್ಟ್ ಆಗುತ್ತೀರಿ ಅಂಥವರಿಗಷ್ಟೇ ಅವರು ಸೆಲೆಕ್ಟ್ ಮಾಡುತ್ತಾರೆ. ಯಾಕಂದರೆ ನೀವು ಅಲ್ಲಿ ವಾಹನ ಚಲಾಯಿಸುವಾಗ ತಪ್ಪು ಮಾಡಿದರೆ ನಿಮಗೆ ಮೈನಸ್ ಅಂಕ ಕೂಡ ದೊರೆಯುತ್ತದೆ. ಸೊ ನೀವು ತುಂಬ ವರ್ಷದಿಂದ ಈ ಒಂದು ಹುದ್ದೆಗಾಗಿ ಕಾಯುತ್ತಾ ಇದ್ದೀರಿ. ಸೊ ನೀವು ಟ್ರ್ಯಾಕ್ ಟ್ರೈನಿಂಗ್ ಸೆಂಟರಿಗೆ ಜಾಯಿನ್ ಆಗಿ ಮತ್ತು ಒಂದು ಟ್ರ್ಯಾಕ್ ಸಂದರ್ಶನಕ್ಕೆ ರೆಡಿಯಾಗಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ಕೇಳಬಹುದು. ನನ್ನ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕೂಡ ಕ್ಲಿಕ್ ಮಾಡಿ. ತುಂಬ ನಲವತ್ತ ಮೂರು ಪೇಜಿನ ಒಂದು ಪಿ ಡಿ ಎಫ್ ಇದೆ. ಹೇಳಲಿಕ್ಕೆ ಹೋದರೆ ಹೆಸರು ತುಂಬ ಇದೆ. ಸೊ ನಾನು ಇದರ ಒಂದು ಪಿ ಡಿ ಎಫ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲ ಅಂತ ಕೂಡ ನೀವು ಚೆಕ್ ಮಾಡಿಕೊಳ್ಳಬಹುದು.